ಹನ್ನೆರಡನೇ ಅಧ್ಯಾಯದೊಳಗ ಜಗನ್ಮಾತೆ ಏನ್ ಮಾಡ್ಯಾಳ ಅಂತ ಕೇಳಿದ ಪುಣ್ಯಾತ್ಮರೇ, ಚಾಮುಂಡಿ ಎನಿಸಿಕೊಳ್ಬೇಕಾದ್ರ ಯಾರು ಧೂಮಲೋಚ ಹೋದ ಹಿಂದ ಚಂಡಮುಂಡ ಬಹಳ ದೊಡ್ಡ ಧೀರರು, ಅತಿ ದೊಡ್ಡ ಧೀರರು. ಯಾವಾಗ ಇವ್ರು ಯಾರನ್ನ ಕಳ್ಸಿದ್ರು ಶುಂಭ ನಿಶುಂಭ ಅಂದ್ರ ಚಂಡಮುಂಡರನ್ನ ಕಳ್ಸಿದ್ರು. ನಾವು ಹೋಗಿ ಬರ್ತೇವಿ, ಎಂತ ಸ್ತ್ರೀ ಇರ್ಬೋದು, ಧೂಮಲೋಚನನ್ನ ಸುಟ್ಟ ಭಸ್ಮ ಮಾಡಿರ್ಬೋದು, ಆದ್ರೆ ನಮ್ಮನ್ನ ಕೊಲ್ಬೇಕಾದ್ರ ಬಹಳ ಕಷ್ಟ ಅಂತ ಹೋದ್ರಿ ಇವ್ರು. ಹಂಗಾದ್ರೆ ನಾವು ನೀವು ಹೋದಿಲ್ಲ ಆ ಮಾಡೋದೇನೋ ನಾನು ಬಾ ಅಂತೇವಿಲ್ಲ. ಹಂಗ ನಾನತ್ವ ಮೊದಲು ಹೋಗ್ಬೇಕಂತ ಯಾವಾಗ ಚಂಡ ಮುಂಡ ಹೋದ್ರು, ಚಂಡ ಮುಂಡ ಹೋಗಿ ತಾಯಿಗೆ ಹೇಳ್ತಾರ, ಏ ಸ್ತ್ರೀಗಳೇ, ನೀ ಎಂತ ಧೀರಳು, ನೀ ಇಷ್ಟೇನು ಯುದ್ಧ ಮಾಡಿದ ಏನ್ ಕೆಲಸ ಐತಿ, ನಮ್ಮ ರಾಜನ ರಾಣಿಯಾಗಿ ಬಾ, ನೀ ಹೇಳಿದ್ದೆ ಕೊಡ್ತೇವೆ. ಇಷ್ಟರನ್ನೆಲ್ಲ ಮತ್ತೆ ಧೂಮ್ರಲೋಚನ ಸಾಮಾನ್ಯದವನಲ್ಲ, ಇವನ್ನ ಸುಟ್ಟು ಹಾಕಬೇಕಾದ್ರ ನಿನ್ನ ಕಡೆ ನಿನ್ನ ಯಾರು ಕಳಿಸ್ಯಾರ, ನಿನ್ನ ಯಾರು ಕಳಿಸ್ಯಾರ ಅಂದಾಗ ಜಗನ್ಮಾತೆ ಹೇಳ್ತಾಳ, ನೀ ಯಾರನ್ನ ಕಳಿಸ್ಯಾರ ಅಂತ ನೀ ಕೇಳ್ತೀಯ ಅನ್ನಲ್ಲ, ನಾ ಹೇಳ್ಬೇಕಾಗ್ತದ. ನನ್ನನ್ನ ಯಾರು ಕಳಿಸ್ಯಾರ ಅಂದ್ರ ಮೂವತ್ತ ಮೂರ ಕೋಟಿ ದೇವತೆಗಳ ನನ್ನನ್ನ ಕಳಿಸ್ಯಾರ. ಎದಕ್ಕಾಗಿ ಕಳಿಸ್ಯಾರ? ಶುಂಭ ನಿಶುಂಭರು ನಾವಂತ ನಿಂತಾರ ಈ ಭೂಮಿ ಮೇಲ. ಇದೆಲ್ಲ ನಮ್ದ ಮೂರ್ ಲೋಕ. ಇಂದ್ರ ದೇವತೆಗಳನ್ನು ಹೊಡೆದೋಡಿಸ್ಯಾರ. ಇಷ್ಟೆಲ್ಲ ಮಾಡಿದ್ರು ಕೂಡ ದೇವರು ನನ್ನ ನಿಮ್ಮನ್ನ ಮುಗಿಸ್ಲಿಕ್ಕೆ ಕಳಿಸ್ಯಾಳ. ಇಷ್ಟೇ ಅಂದು ಬಿಡ್ಲಿಕ್ಕ ಚಂಡ ಮುಂಡರಿಗೆ ಒಳಗಿಂದ ಉರಿಯಾಕ ಪ್ರಾರಂಭ ಆತ. ಆ ಏನಂದ್ರು ಅಂದ್ರ ಮನುಷ್ಯನಿಗೆ ಹೆಂಗ್ ಉರಿಯಾಕತ್ರಿ ಅಂತ ಕೇಳಿದ್ರ, ನಮ್ಮ ನಿಮ್ಮಲ್ಲಿ ಯಾವ್ದು ಇರ್ಬೇಕಂದ್ರ ಜ್ಞಾನದ ಉರುವ ಇರ್ಬೇಕು. ಇವ್ರಿಗೆ ಛಲವಾತು, ಛಲವಾದ ಬಿಡ್ಲಿಕ್ಕ ಜಗನ್ಮಾತೆ ಅಂತಾಳ, ನೀವು ಬಹಳ ಧೀರ ಅಂತ ತಿಳ್ಕೊಂಡಿರ್ಬೇಕು ಚಂಡ ಮುಂಡ, ಆದ್ರೆ ಡೊಂಗಿ ರಣದೊಳಗ ನಡೆಯುವುದಿಲ್ಲ ಅಂತಾಳ. ಈ ಡೊಂಗಿ ರಣದೊಳಗ ನಡೆಯುವುದಿಲ್ಲ. ಯಾಕಂದ್ರೆ ಈ ರಣದಾಗ ಏನು ಸತ್ಯ ಧರ್ಮ ಅನ್ನೋದು ಅಸತ್ಯ ಏನಾಯ್ತಲ್ಲ, ಇದು ತಿಳಿಬೇಕಾಗೈತಿ ಅಂತ ಜಗನ್ಮಾತೆ ಜನನ ಹೇಳ್ತಾಳ. ಡೊಂಗಿ ಅಂದ್ರೆ ಹಿಂದ ಏನೋ ಒಂದು ಹೊಸ ಸೀರೆ ತಂದ್ರಪ್ಪ, ಒಂದ್ ಹೊಸ ಸೀರೆ ತಂದ್ರ ಏನ್ ಮಾಡ್ತಿದ್ರ, ಮನ್ಯಾಗ ಅತ್ತಿ ಮಾವಂದಿರು ತಾಯಂದ್ರು ಇರ್ತಿದ್ರಲ್ಲ, ಅವ್ರು ಗುಡಿಸಿ ಯಾರು ಕೊಡ್ತಿದ್ರ ಅಂದ್ರ ಸ್ತ್ರೀಯರು ಕೊಡ್ತಿದ್ರು. ಆ ಒಂದ ಬಡವರ ಮನೆಯಾಗ ಆ ಮುದುಕಿ ಆ ಸಸಿ ಸೀರೆ ತಂದಿದ್ರು. ಏನೋ ಉಟ್ಕೊಂಡಂಗ ಅತ್ತಿಗೆ ಅಂತೇಳಿ ಅತ್ತಿಗೆ ಉಟ್ಕೊಳಕ್ ಕೊಟ್ಟಿದ್ರು. ಈ ಉಟ್ಕೊಂಡು ಸುಮ್ಮನೆ ಕುಂದ್ರಬೇಕಿಲ್ರಿ, ಬಾಜು ಮನಿ ಬಾದ ಬಾರವ್ವ ಅಂದ್ರೆ ಮಾತಾಡ್ಸಿದ್ರ ಆ ವ್ಯಕ್ತಿಗೆ ಯಾರ್ ಚಲೋ ಸೀರೆ ಆಗೈತೆ ಅಂದೇ ಇಲ್ಲ, ಚಲೋ ಆಗೈತಿ ಬಿಡು ಅಂದೇ ಇಲ್ಲ ಆಕಿಗೆ. ಅವಾಗ ಈಕಿ ಮುಂದ ಮತ್ತೊಬ್ರ ಮನೆಗ್ ಹೋದ, ಅವರು ಚಲೋ ಆಗೈತೆ ಅಂದ್ರ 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 ಈಗ ಏನೇ ಕಾಲದೊಳಗ್ ನಡ್ದೈತಂದ್ರ ಮಂದಿ ನೋಡ್ಲಂತ ಸೀರೆ ಉಟ್ಕೊಳ್ಳೋರಾಗ್ಯಾವ, ಮಂದಿ ನೋಡ್ಲಂತ ಅರ್ಬಿ ತೊಟ್ಕೊಳ್ಳೋರಾಗ್ಯಾವ. ಆದ್ರ ನಮ್ಮ ಸಂಸ್ಕಾರದೊಳಗ ಏನೋ ದೇವ್ರ ನಾವ್ ಮೈ ಮೇಲೆಲ್ಲ ಅರ್ಬಿ ಹಾಕಿ ಹೆಂಗಾಗೈತೆ ಅಂತ ಕೇಳತ್ತೀವಿ. ದೇವ್ರ ಏನಂತಾನ, ತಾಯಿ ಏನಂತಾಳ, ನಾನೇ ಸರಿ ಹಾಕೊಡ್ಲಿಲ್ಲ ಅಂದ್ರ ಅರ್ಬಿ ಎಲ್ಲಿದ್ರ ಹಾಕ್ತಿದ್ದೀನಿ. ಹಾ, ಏನೋ ದೇವ್ರ ಕೊಟ್ಟಾನ, ಏನ್ ಹಾಕಿರ್ಪ ಅನ್ನೋ ಪೈಕಿ ಇಲ್ಲ ಅವ. ಏ ಬಾರಿ ಅಂಗಿ ಹೊಲಿಸಾನಲ್ಲ, ಬಾರಿ ಚಂದಾಗಿ ಆಗೈತೆ ಅಂತೇವಲ್ಲ. ಈ ಬುದ್ಧಿ ನಮ್ಮಂತಿಲ್ಲ ಇರಬಾರ್ದು. ಏನೋ ದೇವ್ರ ಕೊಟ್ಟಾನ, ದೇವ್ರಿಂದ ನಾವದೇವ್ ಅಂದ್ರ ದೇವ್ರೇನಂತಾನ, ಸದಾ ಕಾಲ ನಿನಗ್ ಹಿಂಗ ಇಡ್ತೇನೆ ಅಂತ ದೇವ್ರ ಹೇಳ್ತಾನ. ಯಾವಾಗ ಮುದುಕಿ ಏಳೆಂಟು ಮನಿಗ್ ಹೋತ್ರಿ, ಹೆಣ್ಮಕ್ಳ ಒಂದ್ ಚಟ, ಏನ್ ಸೀರೆ ಉಟ್ಕೊಳ್ರಿ, ಮನ್ಯಾಗ ಕೈಯಾಗ ಬಂಗಾರ ಕಡಗ ಮಾಡಿದ್ಲಿ, ಒಂದ್ ಏಳೆಂಟು ಮಂದಿಗೆ ತೋರಿಸ್ದಾಗ ಇವ್ರಿಗೆ ಸಮಾಧಾನ. ಅವ್ರು ಏಳೆಂಟು ಮಂದಿಗೆ ತೋರಿಸ್ದಾಗ ಶ್ರೀಮಂತರಿದ್ದವ್ರ ಬಂಗಾರ ಬಂಗಾರ ಕಡೆ ಮಾಡಿಸಿದ್ರು ಅಂತ. ಶ್ರೀಮಂತರಿದ್ದವ್ರು ಆಕಿ ಬಂಗಾರ ಕಡೆ ಹಾಕೊಂಡ ಚಲೋ ಸೀರೆನ ಉಟ್ಟಾಳ, ನಮಗಿಲ್ಲಂತ ಸಂಕಟ ಮಾಡ್ಕೊತಾರೆ. ಹೌದಿಲ್ಲ? ಆದ್ರೆ ನೀವ್ ಹೇಳ್ತಾರಿಲ್ಲ, ಇನ್ನೊಬ್ಬರಿಗೆ ಸಂಕಟ ಆಗಬಾರ್ದು. ನಿಮ್ಮಿಂದ ಚಲೋ ಅರ್ಬಿ ತುಟ್ಕೊಂಡ್ರೆ ಏನೋ ಮಾಡ್ರಿ, ನಿಮ್ಮಿಂದ ಅವ್ರು ಒಳ್ಳೆ ಗುಣ ಬರ್ಬೇಕು. ಹ ಇಂಥ ಗುಣ ಇರ್ಬೇಕಂತ ಇದೆಲ್ಲರಿಗೂ ತೋರಿಸ್ತ್ರಿ. ಯಾರು ಚಲೋ ಐತಿ ಮಸ್ತ್ ಐತಿ ಅನ್ಲೇ ಇಲ್ರಿ ಈ ಮುದುಕಿಗೆ. ಈ ಮುದುಕಿ ಏನ್ ಮಾಡ್ತಂತ, ಮುಂದ್ ಊರ್ ಮುಂದ್ ಒಂದ್ ಭತ್ತದ ಹುಲ್ಲಿನ ಬಣಿ ಇರ್ತಾರ, ಬಾಳ ಕಾಳಾಗಿರ್ ಬಣಿ ಹೋಗಿ ಕಾಸ್ಲೆ ಅದಕ್ಕೆ ಬೆಂಕಿ ಹಚ್ತಂತ, ಬೆಂಕಿ ಹಚ್ಚಿ ಉರ್ಯಾಕತ್ತಂತ. ಯಾರ ಹಚ್ಚಾರ, ಯಾರ್ದಾರ ಹುಡುಕ್ರಿ ತಂಬರಿ ಯಾವ್ದು ಬಡಿನ ಭತ್ತ ಕಾಳಿಗೆ ಬಣಿಗೆ ಬೆಂಕಿ ಹಚ್ಚಾಳ ಅಂದ್ರ ಯಾರು ಇರ್ಬೇಕಲ್ಲ ಅಂತ ಹುಡುಕ್ಯಾಡತ್ತಾರ. ಅವಾಗ ಇದು ಒಂದು ಕುಂತ್ ನಿಂತಿತ್ತಂತ್ರಿ ಮುದುಕಿ ಹಚ್ಚಿದ್ರ, ಎಲ್ಲಾರು ಹಚ್ಚಿದ್ರು. ಅವಾಗ ಅದ್ರೊಳಗ ಒಂದ್ ಮೂರ್ನಾಲ್ಕ್ ಮಂದಿ ಹೆಣ್ಮಕ್ಳು ಬಂದ್ರ, ಏನ ಯಾರು ಉರಾತೈತಿದ್ರು ಬೆಂಕಿ ಯಾರ್ ಹತ್ತಿರ್ಬೇಕು ಅನ್ಕೋತ ಬಂದ್ರ. ಬಂದ್ ಏನಂದ್ರ ಮುದುಕಿ, ಏನ್ ಚಂದ ಆಗತ್ತೆ ನಿನ್ ಸೀರೆ, ಯಮ್ಮ ಬಾಳ ಚಂದ ಉಟ್ಕೊಂಡಿದಿ, ಮಸ್ತ್ ಆಗತ್ ನೋಡ ಅಂದ್ರ. ಅವಾಗ ಏನಂತ, ಮೊದ್ಲ ಹಿಂಗ ಅಂದಿದ್ರ ಈ ಬಣಿ ನಾಲ್ಕು ಬೆಂಕಿ ಹತ್ತಿ ಅಂತಿತ್ತು ಅಂತ.
ಏನಂದ್ರೆ ಮೊದ್ಲೇ ಇಷ್ಟ ಹೇಳ್ಬಿಟ್ಟಿದ್ರ ಈ ಬಳಿ ನಾಯಕ್ ಬೆಂಕಿ ಹಚ್ಚಲಿ ಅಂತಂತಾರ. ಅದಕ್ಕೆ ಏನಂದ್ರ ಇಲ್ಲೇ ರಣದೊಳಗ ಯಾವ ಭಂಗಿನೂ ನಡೆಯುವುದಿಲ್ಲ. ಆ ಇಲ್ಲೇ ಸತ್ಯ ಪರೀಕ್ಷೆ ಇರ್ತದ. ಈ ಸತ್ಯ ಪರೀಕ್ಷೆದೊಳಗ ಯಾವ ಭಂಗಿ ಪ್ರಚಾರ ನಡೆಯುವುದಿಲ್ಲ. ಇಲ್ಲೇನದ ಅಂದ್ರ ಯಾರ ತಾಕತ್ ಎಷ್ಟೈತಿ, ಯಾರ ಡಿಮಾಂಡ್ ಎಷ್ಟೈತಿ, ಯಾರ ಮಾರ್ಗ ಎಷ್ಟೈತಿ ಇಲ್ಲಿ ತಿಳಿಬೇಕಂತ ಯಾವಾಗ ಜಗನ್ಮಾತೆ ಜಗಜ್ಜನನಿ ಹೇಳ್ತಾಳ. ಹೇಳಿದಾಗ ಚಂಡಮುಂಡರು ಬಹಳ ದೊಡ್ಡ ಹರ್ಬಾಟವನ್ನ ಮಾಡಿ ಅವ್ರ ಅಕ್ಷ ಅಕ್ಷರಗಳನ್ನ ರಾಕ್ಷಸರನ್ನ ಮುಟ್ಲಿಕ್ಕೆ ಹೋಗ್ತಾರ. ತಾಯಿಯನ್ನ ತಾಯಿ ಏನ್ ಮಾಡ್ತಾಳ? ಚಂಡನ ಶಿರವನ್ನ ಹಾರಿಸ್ತಾಳ. ಶಿರವನ್ನ ಹಾರಿಸಿ ಏನ್ ಮಾಡ್ತಾಳ ತಾಯಿ? ಆ ಶಿರನ್ನ ಬಾಯಾಗ ಹಾಕೊಂಡ ಹೆಂಗ ಒಂದ ಪೇಡೆ ಪ್ಯಾಕೆಟ್ ನೊಳಗ ಪೇಡೆ ಕೊಟ್ಟು ಹೆಂಗ್ ತಿಂತೀವಲ್ಲ ಹಂಗ ತಿಂದ ನುಂಗಿ ನೀರು ಕೂಡ ಅಂತಾರ. ಯಾರನ್ನ? ಚಂಡನ ರುಂಡ. ಆ ರುಂಡ ಇನ್ನ ಅರ್ಭಾಟನದ, ನನ್ನ ತಮ್ಮನ ಹೋಗ್ಯಾನ, ನನ್ನ ಅಣ್ಣನ ಹೋಗ್ಯಾನ, ನಾನೇನು ಮಾಡ್ಲಿ ಅಂತ ಇವ್ ಕೂಗಿ ಇನ್ನೊಬ್ಬ ಅರ್ಭಾಟ ಮಾಡುತ್ತಾ ಆಕಿ ಮೇಲೆ ಗದೆ ಏನೇನು ಹಾರಿಸ್ಲಿಕ್ಕೆ ಹೋದ. ಆದ್ರೆ ತಾಯಿ ಮುಂದ ಏನ್ ಮಾಡಿದ್ರು? ಈ ಬಲಾಢ್ಯದಾಟ ನಡೆಯಲಿಲ್ಲ. ತಾಯಿ ಏನ್ ಮಾಡಿದ್ರು? ಚಂಡನ್ನ ಮುಂಡನ್ನ ಕಡಿದು ತಿಂದಳು. ಯಾವ ಅವತಾರ ತಗೊಂಡು? ಚಾಮುಂಡಿ ಅವತಾರ ಎನಿಸಿಕೊಂಡು ಹೋದ್ಲು ಜಗನ್ಮಾತೆ. ಕಾಳಿ ಅವತಾರವನ್ನ ತಗೊಂಡು ನಾನು ಯಾರದನ್ನೋದ ತಿಳಿದಂತೆ ಜಗನ್ಮಾತೆ ರಾಕ್ಷಸರನ್ನ ಎಷ್ಟು ಮುಂದೆ ಬರ್ತಾವ ಅವನ್ನೆಲ್ಲ ಪಡ್ಕಳ್ದ ನುಂಗಿ ನೀರು ಕುಡಾಕತ್ಲ. ಯಾರ? ಜಗನ್ಮಾತೆ. ಈಗ ನಾವ್ ಅಂತೇವಲ್ಲ, ಜಗನ್ಮಾತೆನ ಇಷ್ಟು ಮಾಂಸಗಳನ್ನ ತಿಂದಾರ, ನಾವ್ಯಾಕ್ ತಿನ್ಬಾರ್ದು ಅನ್ನೋದಿಲ್ಲ. ಜಗನ್ಮಾತೆ ಎದ್ರ ಸಲುವಾಗಿ ತಿಂದೇನ ಅಂತ ಕೇಳಿದ್ರ ಜಗನ್ಮಾತೆ ಹೇಳ್ತಾ ಇಲ್ಲಿ, ಜಗತ್ತ ಕಲ್ಯಾಣ ಆಗೋಸ್ಕರ ನಾ ಎಲ್ಲಾ ತಿನ್ಬಾರ್ದನ್ನ ಈ ಮುಂಡಗಳನ್ನ ರಾಕ್ಷಸರನ್ನ ತಿಂದೆ, ನಾವತ್ತ ಬಿಟ್ಟು ಬಿಟ್ಟೇನೆ, ನೀವು ನಾ ತಿಂತೇನೆ ಅಂತ ನೀವು ತಿನ್ನಾಕ್ ಹೋಗಿ ನೀವು ರಾಕ್ಷಸರಾಗ್ಬ್ಯಾಡ್ರಿ, ನೀವು ಧರ್ಮಿಷ್ಠರಾಗ್ರಿ. ಅಂದ್ರ ನನ್ನ ಮುಂದ ನೀವ್ ಯಾವ ಪ್ರಸಾದನ ಇಟ್ರು, ಆ ನೀವ್ ಏನ ಸ್ವೀಕಾರ ಮಾಡಿದ್ರು ಅದು ಪ್ರಸಾದನಾಗಿ ಉಳಿತೈತಿ. ಹೆಂಗ್ರಿ? ಈಗ ಮನೇಲಿಂತ್ರ ಬಾಳೆಹಣ್ಣು ತಂದಿರಿ, ಒಂದ್ ಐದು ಬಾಳೆಹಣ್ಣು ತಂದಿರಿಲ್ಲ, ಬಾಳೆಹಣ್ಣು ಒಂದ್ ಐದು ಬಾಳೆಹಣ್ಣು ತಂದು ದೇವಿಗೆ ನೈವೇದ್ಯ ಮಾಡಿರಿ. ಆದ್ರೆ ಇಲ್ಲಿ ಏನಂತೀರಿ? ಆ ಬಾಳೆಹಣ್ಣು ಹೋಗಿ ಏನಾಕತ್ತದ? ಪ್ರಸಾದ ಹಿಡೀರಿ ಅಂತೀರಿ. ಯಾಕ ಬಾಳೆಹಣ್ಣು ಹಿಡಿ ಅನ್ಬೋದಿತ್ತಲ್ಲ, ಯಾಕೆ ಬಾಳೆಹಣ್ಣು ಹಿಡಿ ಅಂತ ಅನ್ನೋದಿಲ್ಲ ನೀವು? ಪ್ರಸಾದ ಹಿಡೀರಿ ಅಂತೀರಿ. ಅಂದ್ರ ಈ ಗುಡಿಗೆ ಬಂದು ಹೊರಗ್ ಹೋಗುವಾಗ ಅದೇನಾಗ್ತತಿ? ಬಾಳೆಹಣ್ಣು ಪ್ರಸಾದ ಉಳಿತೈತಿ. ಅದಕ್ಕೆ ಏನಂತಾರ, ನೀವು ಯಾರ್ಯಾರ ಕೆಟ್ಟ ಬುದ್ಧಿ ತಗೊಂಡು ಇಲ್ಲಿ ಬಂದ್ರು ಕೂಡ ಇಲ್ಲಿ ಏನಾಗ್ತೀರಿ? ಪವಿತ್ರತೆ ಧ್ಯೇಯ ವಾಣಿ ಪುಣ್ಯವಂತ. ನೀವು ಈ ಗುಡಿಗೆ ಬಂದಾಗ ಏನಾಗ್ತೀರಿ? ಪವಿತ್ರ ಆಗಿ ಹೋಗ್ತೀರಿ. ಪವಿತ್ರ ಆಗಿ ಹೋಗ್ಬೇಕಾದ್ರ ನಾವು ನಿಶ್ಚಲವಾಗಿ ನಿಶ್ಚಯದಿಂದ ಮನಸ್ಸನ್ನ ಜಡವಾಗಿ ಎತ್ತ ಹೋಗದಂತೆ, ಈ ಮನಸ್ಸ ಎತ್ತ ಹೋಗದಂತೆ. ಎಷ್ಟು ಮನಸ್ಸದಾವ್ರಿ ನಿಮ್ಗ?
ಎರಡು ಮನಸ್ಸದಾವ, ಒಂದೇ ಇಲ್ಲ ಎರಡು ಮನಸ್ಸದಾವ. ಎರಡು ಮನಸ್ಸು ಹೆಂಗದಾವ? ಈ ತಾಯಿ ಚರಿತ್ರೆ ಕೇಳಂತ ಒಂದ್ ಮನಸ್ಸು ಹೇಳ್ತದ, ಒಂದ್ ಮನಸ್ಸು ಏನಂತತಿ, ಮನಿ ಕಡೆ ನಡೆಯುವಂತ ಒಂದ್ ಹೇಳ್ತತಿ. ಅದಕ್ಕೆ ಏನಂತಾರ, ಒಳ್ಳೆ ಮನಸ್ಸಿನಿಂದ ಕೆಟ್ಟ ಮನಸ್ಸಿನ ಅಟ್ಟಾಸ ಎಲ್ಲಿ ತನ ಮೆಟ್ಟ ಹಾಕೋದಿಲ್ಲ, ಅಲ್ಲಿ ತನ ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ. ಅದಕ್ಕೆ ಏನಂತಾರ, ಕೆಟ್ಟ ಮನಸ್ಸಿನ ಅಟ್ಟಾಸ ಒಳ್ಳೆ ಮನಸ್ಸಿನಿಂದ ಮೆಟ್ಟ ಹಾಕಿ ಆ ಒಳ್ಳೆ ಮನಸ್ಸನ್ನ ನಿರ್ಧಾರ ಆಗಿ ಕುಂದಿರ್ಸಿದ್ರ ತಾಯಿ ಏನಂತಾಳ, ಅದೇ ಮನಸ್ಸ ನಾನಂತಾಳ. ಯಾಕಂದ್ರ ಮನಸ್ಸನ್ನ ನಿಲ್ಲಿಸಿದ್ರ ಜಗತ್ತಿನೊಳಗ ಈ ಸೂರ್ಯ ಚಂದ್ರನ ನಿಲ್ಲಿಸಬಹುದು, ಮನಸ್ಸು ನಿಲ್ಲಿಸಿದ್ರ. ಆ ಅದಕ್ಕಾಗಿ ನಾವ್ ಯಾವ ಮಾರ್ಗದೊಳಗೆ ಇರ್ಬೇಕು, ಮನಸ್ಸನ್ನ ವೃತ್ತಿಗೊಳಿಸ್ಬೇಕು. ಜ್ಞಾನ ವೃತ್ತಿಗೊಳಿಸಿದಾಗ ಭಗವಂತನ ಪ್ರಾಪ್ತಿ ನೀ ಹುಡುಕ್ಬೇಡ. ಏನಂತ ತಾಯಿ, ಭಗವಂತನ ಪ್ರಾಪ್ತಿ ನೀ ಹುಡುಕ್ಬೇಡ, ನಿನ್ನ ಮನಸ್ಸು ವೃತ್ತಿ ಆತಂದ್ರ ನಾನ್ ಹುಡುಕ್ತೇನೆ, ನಾನ್ ಹುಡುಕಿ ನನ್ನ ಕೃಪಾ ಆಶೀರ್ವಾದ ನಿನ್ನ ಮ್ಯಾಲ ಮಾಡ್ತೀನಂತ ಜಗತ್ ಮಾತು ಹೇಳ್ತಾಳ. ಎಲ್ಲಾ ಮಹಾತ್ಮರು ಬಂದ್ರು, ಶರಣರು ಬಂದ್ರು, ಎದರ ಕಲ್ಯಾಣಕ್ಕೆ ಬಂದ್ರು, ಜಗತ್ತು ಕಲ್ಯಾಣ ಮಾಡ್ಬೇಕಂತ ಬಂದ್ರು. ಆದ್ರೆ ನಾವ್ ಏನ್ ಮಾಡ್ತೀವಿ, ಜಗತ್ ಕಲ್ಯಾಣ ಮಾಡ್ಬೇಕಂತ ಬಂದೇವಿ ಇಲ್ಲ. ಅವ್ರೇನ್ ಹೇಳ್ತಾರ ಸಂತರು, ಶರಣರು, ಮಹಾತ್ಮರು, ನೀವು ಜಗತ್ ಕಲ್ಯಾಣ ಮಾಡೋದು ಬೇಡ, ನಿಮ್ಮ ಆತ್ಮ ಕಲ್ಯಾಣ, ಆತ್ಮ ಸಾಕ್ಷಾತ್ಕಾರ, ಆತ್ಮ ಕಲ್ಯಾಣ, ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡ್ರ ನೀನೇ ಕಲ್ಯಾಣ ಆಗು. ನೀ ಜಗತ್ ಕಲ್ಯಾಣ ಮಾಡೋದು ಅದಕ್ಕೆ ಸಾಧ್ಯ ಇಲ್ಲ ನಿನ್ ಮನಸ್ಸಿನ್ಯಾಗ. ನೀನರ ಕಲ್ಯಾಣ ಆಗಿ ಬಂದಿದ್ದ ಕರೆ ಇದ್ರ ನಿನ್ನ ಕೀರ್ತಿ ನೀ ಇರುವರೆಗೂ ನಾ ಇರುವರೆಗೂ ಅದು ಉಳಿತೈತಂತ ಮಹಾತ್ಮರು ಹೇಳ್ತಾ ಇದ್ದಾರೆ ಇಲ್ಲಿ. ಐವತ್ತಾರ ಅಗ್ರಗಣ್ಯನ ಸಂತರು, ಅರವತ್ಮೂರ ಶರಣರು ಹೇಳ್ಕೊಂಡು ಬರ್ತಾ ಇದ್ದಾರ. ಶರಣ ಸಮ್ಮೇಳನದೊಳಗ ಅರವತ್ತೆರಡು ಶರಣರು, ಬಸವಣ್ಣರ ಶರಣರು ಲಿಂಗವನ್ನು ಹಿಡ್ಕೊಂಡು ಕುಂತ್ರು. ಲಿಂಗದೊಳಗೆ ಯಾರು ಕಂಡ್ರು? ತಾಯಿನೇ ಕಂಡ್ಲು. ಲಿಂಗದೊಳಗೆ ಪ್ರಭು ದೇವನ ಕಂಡ. ಆದ್ರೆ ಒಬ್ಬ ಕುರಿಕಾಯಿ ಮನುಷ್ಯ ಲಿಂಗ ಇಲ್ಲಾರ್ದ ಕುಂತಿದ್ದ. ಅವೇನ್ ತಗೊಂಡಾರಿ? ಒಂದು ಕುರಿ ಇಕ್ಕಿ ತಗೊಂಡ ಪೂಜೆ ಮಾಡ್ಕೊಳಕ್ ಕುಂತ. ಕುರಿ ಇಕ್ಕಿ ರೀ, ಇವ್ರೆಲ್ಲಾ ಲಿಂಗ ತಗೊಂಡ್ರ ಅವ ಕುರಿ ಇಕ್ಕಿ ತಗೊಂಡ ಉದನ ಕಡ್ಡಿ ಬೆಳಗುತ್ತ ಕುಂತಿದ್ದ. ಪ್ರಭುದೇವ ಬಸವಣ್ಣವರು ಯಾರಿಗೆ ದೇವ್ರ ಕಾಣಕತ್ತಾರ ನಿಮ್ಮ ಲಿಂಗದೊಳಗ ಅಂತ ಕೇಳಿದ್ರು. ದೇವರ ಯಾರ ಲಿಂಗದೊಳಗ ಅಂತ ಕೇಳಕತ್ತಾರ ಅಂತಂದ್ರ ಇವ್ರಲ್ಲಿ ಏನೈತಿ, ನಾವು ಲಿಂಗ ತಗೊಂಡೇವಿ, ದೀಕ್ಷೆ ತಗೊಂಡೇವಿ, ನಾವು ಬಹಳ ದೊಡ್ಡವ್ರಂದ್ರೆ ಇಲ್ಲ. ಏನ್ ಬೇಕ್ರಿ? ನಮ್ಮಲ್ಲೇ ಅನುಭವದ ಜ್ಞಾನ ಬೇಕು, ಅನುಭವದ ಸತ್ಯ ಬೇಕು. ಯಾವಾಗ ಲಿಂಗವನ್ನು ಹಿಡ್ಕೊಂಡು ಕುಂತಿದ್ದ ಕುರಿ ಕಾಯವ ಅವ ಮರಿ ಬರ್ಲಿಲ್ಲ ಚಂದಾಗೆ, ಆ ಹೆಂಗೋ ಕುಂತಿದ್ದ. ನಮ್ಮ ಬಸವಣ್ಣವ್ರ ತತ್ವದೊಳಗ ಬಿಳೆ ಅರಬಿಗಳ ಉಡುಗೊರೆಗಳ ಬಹಳ ಚಂದ ಉಟ್ಕೊಂಡ್ ಕುಂತಿದ್ರು. ಆಗ ಅವ್ರಕ್ಕಿಂತ ಪರಿಣಾಮ ಆಗಿ ಅವ ಏನಂದಿದ್ದ ಕುರಿ ಕಾಯವ, ಈ ಶರಣರ ಪಾದದ ದುಳ್ಳವು ನಾನಲ್ಲ ಅಂತ ಕುಂತಿದ್ದ ಕುರಿ ಕಾಯವ. ಆ ಈ ಇದ್ರೊಳಗ ಕಲ್ಯಾಣದೊಳಗ ನಾನು ಒಬ್ಬ ಕಸ ಹೊಡೆಯವನ ಕಿಮ್ಮತ್ತು ನಾನಲ್ಲ ಅಂತ ಕುರಿ ಕಾಯವ ಕುಂತಿದ್ದ. ಆ ಕುರಿ ಹಿಕ್ಕಿ ಪೂಜೆ ಮಾಡುವಾಗ ಯಾರ್ ಕಂಡಲ್ಲೇ? ಶಿವ ಕಂಡ. ಯಾರನ್ನ ಕೇಳಿದ್ರು ಶಿವ ಕಂಡ ಅನ್ಲಿಕ್ ಬರ್ಲಿಲ್ಲ. ಅವ ಶರಣರ ಪಾದದ ಧೂಳನ ಅಲ್ಲಂತ ಕುಂತಿದ್ದಲ್ಲ, ಅವನ ಹಿಕ್ಕಿಯೊಳಗ ಶಿವ ಕಂಡ. ಅವಾಗ ಚೆಕ್ ಮಾಡ್ಕೊ ಬರ್ತಾರ, ನಿನಗ ಕಂಡ ಏನೋ? ಶಿವ ಪಾರ್ವತಿಯರು ಈ ಲಿಂಗದೊಳಗ ಕಾಂತಾರ ನೋಡು ಪ್ರಭುದೇವ ಬಸವಣ್ಣವ್ರ ಅಂತ ತೋರಿಸಿದ್ರ. ಯಾರು ಕಂಡಿದ್ರು? ಶಿವ ಪಾರ್ವತಿಯರು ಆ ಕುರಿ ಹಿಕ್ಕಿಯೊಳಗ ಕಂಡಿದ್ರು. ಅಂದ್ರ ನೀವು ದೇವರನ್ನು ಒಲಿಸ್ಕೊಳ್ಬೇಕಾದ್ರ ಬಂಗಾರ ಕೊಟ್ಟ ದೇವರು ಒಲಿಯುದಿಲ್ಲ, ಭೂಮಿ ದಾನ ಮಾಡಿದ್ರೆ ಒಲಿಯುವುದಿಲ್ಲ, ಈ ನೀವೇನು ಸಂಪತ್ತು ಕೊಟ್ಟು ಒಲಿಯುವುದಿಲ್ಲ. ನೀವೇನ್ ಕೊಡಬೇಕು? ಪರಮಾತ್ಮನಿಗಾಗಿ ನಮ್ಮ ಭಾವ ಕೊಡಬೇಕು, ನಮ್ಮ ಮನಸ್ಸು ಕೊಡಬೇಕು. ಕೊಟ್ಟಿದ್ದಕ್ಕ ಇದ್ರ ದೇವರು ನಾನ ಕಾಂತೆ ನೀರು ಹೋಗ್ಬಾರ್ದ ಅಂತ ಪರಮಾತ್ಮ ಹೇಳ್ತಾನ. ಅದಕ್ಕೆ ದೀಕ್ಷೆ ಅಂದ್ರೆ ಹೆಂಗ್ರಿ ದೀಕ್ಷೆ? ದೀಕ್ಷೆ ತಗೊಂಡಿದ್ದು ಅಂತ ಹಿಂದ ಎರಡನೇ ಪುಸ್ತಕ ಬರ್ತಿತ್ತಂತೆ. ಯಾವ ಆದೃಷ್ಟ ಅಂತ ಕೇಳಿದ್ರ, ಒಂದು ಬೆಕ್ಕು ಬೆಕ್ಕು ಬೆಕ್ಕಿನ ಸಮಾಜದೊಳಗ ಒಂದು ದೀಕ್ಷೆ ತಗೊಂತ ದೀಕ್ಷೆ ತಗೊಂಡು ಅದ್ ಹೇಳ್ತಂತ ಏನಂತ, ನಾ ಯಾರನ್ನ ಮೋಸ ಮದ್ಯಗಳೆಲ್ಲ ಬಿಟ್ಟು ಬಿಟ್ಟೇನೆ, ನಾ ಏನು ತಿನ್ನೋದಿಲ್ಲ ಅಂತಂತ್ರಿ ಆ ಬೆಕ್ಕ. ಅಂದಾಗ ಇಲ್ಲಿ ಏನ್ ಮಾಡತ್ರಿ, ಅದ್ರ ಮ್ಯಾಲ ಹತ್ತಿ ಕುಣಿಯಾಕತ್ತಂತೇಳಿ ಯಾವ ದೀಕ್ಷೆ ತಗೊಂಡ ನಾನು ತಿನ್ನುದಿಲ್ಲ ಅಂತ ಬಿಟ್ಟು ಬಿಟ್ರು. ಅವಾಗ ಮುಂದೇನಾಯ್ತು, ಯಾರಪ್ಪ ಬೆಕ್ಕ ದೀಕ್ಷೆ ತಗೊಂಡೈತು. ದೀಕ್ಷೆ ತಗೊಂಡೈತೆ ಅಂದಾಗ ಮತ್ತ ಅವ ಒಳ್ಳೆ ಗುಣದಾಗ ಆಗ್ಯಾನ, ಒಳ್ಳೆ ಕೆಟ್ಟ ಗುಣ ಬಿಟ್ಟಾನಂತ ಇಲ್ಲಿ ಎಲ್ಲ ಅದ್ರ ಬೆನ್ನ ಹತ್ಬಿಟ್ರು. ಬೆನ್ನ ಹತ್ತಿ ಏನ್ ಮಾಡಿದ್ರು, ಆ ಬೆಕ್ಕ ಹೇಳ್ತಂತ ಮುಂದೆ ಪ್ರವಾಸಕ್ಕೆ ಹೋಗೋ ನಡ್ರಿ ಅಂತ ಹೇಳ್ತಂತ. ಪ್ರವಾಸಕ್ಕೆ ಹೋದಾಗ ಆ ಬೆಕ್ಕ ಒತ್ತಡಿಗೆ ಕುಂದಿರ್ತಿತ್ತು. ಆ ಮುಂದೆ ಏನ್ ಮಾಡ್ತಿದ್ರು, ಎಲ್ಲಿ ಗುದ್ದ ಐತಿ ಆ ಗುದ್ನಾಗ ಅಷ್ಟು ಇಲ್ಲಿ ಸೇರ್ಕೊಂತಿದ್ರು. ಅವಾಗ ಬೆಕ್ಕ ಏನ್ ಮಾಡಾಕತ್ರಿ, ಅಷ್ಟು ಇಲ್ಲಿ ಹೋಗುವ ಮಟ್ಟ ಕೈ ಬಿಟ್ಟು ಕಡೆ ಇಲ್ಲಿಂದ ಮೂರು ಕಾಸೆ ತಿಂದು ಕುಂತ್ಕೊಂಡಿತ್ತು. ಹಾ, ನೀ ಎಷ್ಟು ದೀಕ್ಷೆ ಮಾಡಿದರೆ ಏನದ, ಹಾ ನೀ ಎಷ್ಟು ಪರಿವರ್ತನೆ ಆದರೆ ಏನದ? ನಿನ್ನ ಮನಸ್ಸಿನ ದೀಕ್ಷೆ ಬೇಕು, ಹಾ ನಿನ್ನ ಮನಸ್ಸಿನ ಪರಿವರ್ತನೆ ಬೇಕು. ನೀ ಎಷ್ಟು ಕೊಳ್ಳಾಗ ಮಾಲೆ ಹಾಕಿದಲ್ಲ ದೇವರಾಗೋದಿ, ಮನಸ್ಸಿಗೆ ಮಾಲೆ ಹಾಕ್ಬೇಕು ಮೊದಲು. ಮನಸ್ಸಿಗೆ ಮನಸ್ಸಿಗೆ ದೀಕ್ಷೆ ಆಗ್ಬೇಕು ಅಂದಾಗ ದೇವ್ರ ಕಾಣ್ತಾನ. ಮುಂದೆ ಮತ್ತೊಂದು ಊರಿಗೆ ಹೋದ್ರು, ಅವ ಮತ್ತು ಗುಡ್ನ್ಯಾಗ ಹೋಗೋದ್ರಿ ಲಕ್ಷ್ಮಿ ಮತ್ತು ಕಡೆ ದಿನ ಮುರ್ಕೊಂಡ್ ತಿನ್ನಾಕತ್ತೀವಿ. ಹಿಂಗ ಒಂದ್ ನಾಲ್ಕೈದು ಹಳ್ಳಿಗ್ ಹೋದಾಗ ಆ ಇಡೀ ಸಮಾಜ ಅಂತ ಯಾಕೋ ನಮ್ ಸಮಾಜನ ಕಡಿಮೆ ಆಗ್ತದ ಅಂತ, ನಮ್ ಸಮಾಜ ಬಾಳಿತ್ತು ಯಾಕ ಕಡಿಮೆ ಆದ ತಪ್ಪಿಸ್ಕೊಳ್ಕತ್ತೆ ಅಂತ ಮಾತಾಡಕ್ ಅಂತಾವ. ಅವಾಗ ಅದ್ರ ಮುಖಂಡ ಒಂದ್ ನಾಲ್ಕು ಇಳಿದ್ವು ಅಂತವು. ಅವ್ ಏನಂದ್ರು, ಇಲ್ಲ ನಮ್ ಸಮಾಜ ಬಾಳ ಕಡಿಮೆ ಆಯ್ತು, ಇವ್ ದೀಕ್ಷೆ ತಗೊಂಡ ಅವನ ಬೆಕ್ಕಪ್ಪ ಅಂತ ಹೇಳಿ ನಾವ್ ಬಿಟ್ಟೇವ್ ಕರೆ, ಇವ್ ಚೆಕ್ ಮಾಡೋಣ ಅಂತೀವಿ. ಆಯ್ತು, ಹೆಂಗ್ ಚೆಕ್ ಮಾಡೋದು? ಅವ ಏನ್ ಚಂಜ ಆತಂದ್ರೆ ಎಲ್ಲಾ ಹುಲಿ ಬುದ್ಧಿನಾಗ ಹೋಗ್ತಾವ. ನಾವ್ ನಾಲ್ಕ್ ಮಂದಿ ಬೆಕ್ಕಿಗೆ ಕಾಣ್ದಾಗ ಹೊರಗ್ ಕುಂದ್ರು ಅಂದ್ರೆ ಗೊತ್ತಾಕತ್ತ ಅಂತೀವಿ. ಆಯ್ತಂದ ಆ ಬೆಕ್ಕಿಗೆ ಕಾಣ್ಲಾಕ ಬಂತು. ಮುಂದೇನಾದ್ರು ಹುಲಿ ಎಲ್ಲಾ ಒಳಗ್ ಹೋದ್ವಲ್ಲ, ಇದ್ರ ಕಡೆ ಮತ್ತೊಂದ್ ಹೊರಗ್ ತಗೊಂಡ ಬಿಡೋದ್ರಿ. ಹೊರಗ್ ತಗೊಂಡು ತಿಂತು. ಅವಾಗ ನಾಲ್ಕು ಇಲಿ ಅಂತು, ಇವ ದೀಕ್ಷೆ ತಗೊಂಡ್ರು ಪರಿವರ್ತನೆ ಆಗುದಿಲ್ಲ. ಇವಾಗ ಜ್ಞಾನ ಜ್ಯೋತಿ ಬೆಳಗಬೇಕಾದ್ರ ಇನ್ನೂ ಅರಿವಾಗಿಲ್ಲ. ಅರಿವಾಗದೆ ಇವಾಗ ಜ್ಞಾನ ಜ್ಯೋತಿ ಇವನೊಳಗ ನೆಲೆಸುವುದಿಲ್ಲ. ಜ್ಞಾನ ಜ್ಯೋತಿ ಪ್ರಕಾಶ ಯಾವಾಗ ನೆಲೆಸ್ತೈತಿ ಅಲ್ಲಿ ಮಟ್ಟ ನಿಮ್ಗ ಬುದ್ಧಿ ಬರೋದಿಲ್ಲ. ನಮ್ಗ ಜ್ಞಾನ ಜ್ಯೋತಿ ಬೆಳಕಿಗೆ ಬರ್ಬೇಕಾದ್ರ ಸೂರ್ಯ ಬಂದಂದ್ರ ಜಗತ್ತಿನ ಕತ್ಲ ಎಂದು ಕಾಣೋದಿಲ್ಲ. ಕಾಣ್ತೈತೇನ? ಕಾಣೋದಿಲ್ಲ. ಜ್ಞಾನ ಅಂತಂದ್ರ ಅವನೊಳಗ ಸೂರ್ಯ ಬಂದ ಈ ಲೋಕದೊಳಗ ಹೆಂಗ ಬೆಳಕು ಮಾಡಿದ, ಜ್ಞಾನ ಅಂತಂದ್ರ ಅವನೊಳಗ ಬೆಳಕಾಗ್ತದ. ಆವಾಗ ಇವು ದೀಕ್ಷೆ ತಗೋಲಿ, ಮಾಲೆ ತಗೋಲಿ, ಇದು ಸಾರ್ಥಕ ಆಗ್ತದ. ಬೆಕ್ಕಪ್ಪ ಬಿಟ್ಟಿಲ್ಲ ಅಂತ ನಾಲ್ಕು ಇಲಿಗಳು ಏನ್ ಮಾಡಿದ್ರು, ಒಳಗ್ ಹೋದ್ ಓಡಿ ಹೋಗಿ ಯಾಕು ಅಂತ ಕೇಳಿದ್ರು. ಇಲ್ಲ, ಅವ್ ಏನ್ ಮಾಡಿದ್ರು ಇನ್ನೂ ಪರಿವರ್ತನೆ ಬಂದಿಲ್ಲ. ನಮ್ಮ ಸಮಾಜ ಕಡಿಮೆ ಮಾಡಿದವ ಯಾರು? ಬೆಕ್ಕಪ್ಪ. ಅವೇನಂತ ಹೇಳಿದ್ದ? ದೀಕ್ಷೆ ತಗೊಂಡಿದ್ದ. ನೀವು ದೀಕ್ಷೆ ತಗೊಂಡೇವಿ, ನಾವ್ ಮಾಲೆ ಹಾಕೊಂಡೇವಿ, ನಮ್ಮ ಅಸತ್ಯ ಬಿಡ್ಲಿಲ್ಲ ಅಂದ್ರ, ನಮ್ಮ ಅಧರ್ಮ ಬಿಡ್ಲಿಲ್ಲ ಅಂದ್ರ ಬೆಕ್ಕ ಬೇಕು, ಮನುಷ್ಯರು ಎದಕ್ಕೂ ಬರ್ದಂಗ ಆಗ್ತೇವಿ. ಯಾಕ? ಅದು ಬೆಕ್ಕಿಗೆ ಅರಿವಿಲ್ಲ, ನಮಗ್ ನಿಮಗೆ ಅರಿವೈತಿ. ಅರಿವಿನ ಜನ್ಮಕ್ ಬಂದಾಗ ನಾವು ಒಳ್ಳೇದನ್ನ ಮಾತಾಡಬೇಕು, ಒಳ್ಳೇದನ್ನ ನುಡಿಬೇಕು, ಒಳ್ಳೇದನ್ನ ಮಾಡಬೇಕು. ಏನ್ ಹೇಳ್ತಾರ? ಚಂಡ ಮುಂಡರು ಒಳ್ಳೆ ಆಕಾಶನೇ ಅವ್ರಿಗೆ ಬರ್ಲಿಲ್ಲ, ದೈತ್ಯ ಬುದ್ಧಿ ಅಡಿಗೆ ಕುಂತಿತ್ತು. ಇವರನ್ನ ಏನ್ ಮಾಡಿದ್ರು ತಾಯಿ ಜಗತ್ಮಾತೆ? ಇವರನ್ನ ಕೊಂದು ಚಂಡನ್ನ ಹೊಡೆದು ತಮ್ಮ ಬಾಯಿಯೊಳಗ ಶಿವಕಾರ ಮಾಡಿ ತಾಯಿ ಮುಂದೆ ಎಷ್ಟೋ ರಾಕ್ಷಸರ ಮುಂದೆ ಬರ್ತಾರ, ಅವರನ್ನು ಹೊಡೆದು ತಿನ್ನಾರಂಭಿಸಿದಳು. ಮನುಷ್ಯಗಳನ್ನ ಎಂದ ತಿನ್ನಾಕ್ ಚಾಲೂ ಮಾಡಿದ್ರು, ಇದ್ದ ರಾಕ್ಷಸರ ಓಡಿ ಎಲ್ಲಿ ಹೋದ್ರು? ಶುಂಭ ನಿಶುಂಭರಲ್ಲಿ ಹೋದ್ರು. ಯಾವಾಗ ಶುಂಭ ನಿಶುಂಭರಲ್ಲಿ ಹೋಗಿ ಚಂಡ ಮುಂಡರ ಚಂಡ ಹೊಡೆದು ಆ ಸ್ತ್ರೀಯರು ತಿಂದು ಬಿಟ್ಲು ಅಂತ ಹೇಳಿದಾಗ ಏನಾಗಿತ್ತು? ಇಷ್ಟು ದೀರ್ಘ ರಾಜರಾದಂತವ್ರು ಗಡಗಡನೆ ನಡೆಯಲು ಆರಂಭಿಸಿದ್ರು. ಯಾಕ? ಧೂಮ್ರಲೋಚನ ಸಾಮಾನ್ಯದವಲ್ಲ, ಚಂಡಮುಂಡರು ಸಾಮಾನ್ಯದವರಲ್ಲ. ಮುಂದ ಇನ್ನು ಹದಿಮೂರನೇ ಅಧ್ಯಾಯದೊಳಗ ಯಾರು ಬರ್ತಾರ? ರಕ್ತ ಬೀಜಾಸುರ ಬರ್ತಾರ. ರಕ್ತ ಬೀಜಾಸುರ ಯಾಕೆ ಅಂದ್ರ ಈಗ ಟೈಮ್ ಆಗತ್ತೆ. ಈಗ ತಾಯಿಯ ಚಂಡ ಮುಂಡರ ಸಂಹಾರ ಮಾಡಿದಾಗ ಇನ್ನ ರಕ್ತ ಬೀಜಾಸುರ ಬರ್ತಾನ. ನಾಳೆ ಅಧ್ಯಾಯದಲ್ಲಿ ನೋಡ್ರಿ, ನಾಳೆ ನಮಗ ಬರಕ್ ಆಗ್ಲಿಲ್ಲ ಅನ್ಬೇಡ್ರಿ. ಒಂದ್ ತಾಸು ಮಿಸ್ ಮಾಡ್ಕೊಂಡ್ರ ಇದು ಹೊಳೆ ಸಿಗೋದಿಲ್ಲ. ಸಿಗ್ತತ್ರಿ? ಸಿಗೋದಿಲ್ಲ, ಹೋಗ್ಬಿಟ್ಟತಿ. ಹೋಗೋಕ್ಕಿಂತ ಮೊದಲು ಹೋಗುವ ದಾರಿ ಹಿಡಿಬೇಕು. ಬಸ್ ಹೋಗ್ಬಿಟ್ಟತ್ರಿ, ಅದು ಬಸ್ ಸಿಗದಂದ್ರೆ ಸಿಗತ್ತೆ? ಸಿಗೋದಿಲ್ಲ. ಮೊದಲಾದ ಕೋಳಿ ಮುಪ್ಪಟ್ಟ ಕುಂತ್ರ ಆ ಬಸ್ ಸಿಗ್ತತಿ. ಅಂದ್ರ ಇಲ್ಲಿ ಹೇಳುವ ಪರಿವರ್ತನ ತಾಯಿ ಮಹಿಮೆ ನೀವು ಯಾವಾಗ ಹಿಡಿದಿರ್ಬೇಕು? ಹೇಳೋರು ಕೇಳೋರ್ಕಿಂತ ಮೊದಲು ನೀವು ಬಂದು ಕುಂದಿರ್ಬೇಕು. ಹೇಳೋರ್ಕಿಂತ ಮೊದಲು ಬಂದು ಕುಂದಿರ್ಬೇಕು. ಒಂದ್ ನಿಮಿಷ ವ್ಯರ್ಥ ಆದ್ರೆ ಎಲ್ಲಿ ಹೋತೋ ನಾ ಹೇಳಿದ್ದೆ ಅಂತ ಅನ್ಬೇಕಂತ. ಹಾ, ಹಿಂಗ ಒಂದ್ ಊರೊಳಗ ಕೀರ್ತನೆ ಮಾಡುವಾಗ ಒಬ್ಬ ಸ್ವಾಮಿಯವರು ಬಂದು ಕುಂತರು. ಇಲ್ಲ ಗುಡ್ಡ ಭೂಮಿ ಕಟ್ಟಿದಾಗ ಯಾವಾಗ ಪ್ರವಚನ ಪ್ರಯೋಗ ಆದಾಗ ಅವ್ರು ಕೇಳಿದ್ರು, ನಾ ಯಾಕೆ ಮೊದಲು ಬರ್ಲಿಲ್ಲ ಅಂದ್ರು. ನನ್ ಕೀರ್ತನೆ ಮುಗಿದಷ್ಟಕ್ಕ ಒಂದ್ ಮಾತು ಹೇಳಿದ್ರು, ನಾ ಸ್ವಾಮಿ ಅದೇನಿ, ನಾ ಸನ್ಯಾಸಿ ಅದೇನಿ ಪುಣ್ಯಾತ್ಮ, ಇಂಥ ವರ್ಣನೆ ಕೇಳಿದ್ರು ಕರೆ, ಆದ್ರೆ ಈ ಭೂಮಿ ಕಟ್ಟಿ ಒಳಗ ಇಂಥ ಮಹಾತ್ಮರ ವರ್ಣನೆಯನ್ನ ಉಲ್ಲೇಖ ಮಾಡಿದವ್ರು ಯಾರಿಲ್ಲ. ಹ ನಾನೇ ಇವತ್ತು ಕೇಳ್ತೀನಿ. ಮತ್ತ ಇನ್ನಟ ನಾ ಮುಂದೆ ಮೊದಲು ಯಾಕೆ ಬರ್ಲಿಲ್ಲ, ಏನೋ ನನ್ನ ಕರ್ಮ ಕಾಡಿತ್ತೆ, ನನ್ನ ಪಾಪ ಕಾಡಿತ್ತೆ ಅಂತ ಕೇಳಿದ್ರು. ಅಂದ್ರ ಮೊದಲ ಟೈಮ್ ಮೀರಿ ಹೋಗ್ಬಾರ್ದು, ಅದರೊಳಗ ನೀವು ಬಂದು ಕುಂತಿದ್ದಿ ಅಂತಂದ್ರ ಎಲ್ಲರಿಗೆ ಪರಿವರ್ತನೆ ಆಗ್ತದ. ಏನಂತಾರ? ತಿಳಿದ್ರು ಕುಂದ್ರಿ, ತಿಳಿದು ಕುಂದ್ರ ಅಂತ ಹೇಳ್ತಾರಲ್ಲ. ಏನ್ ಹೇಳ್ತಾರೆ? ತಿಳಿದ್ರು ಕುಂದ್ರಿ, ತಿಳಿಲಾರ್ದಿದ್ರು ಕುಂದ್ರಿ. ಯಾಕ್ರಿ? ತಿಳಿದು ಕುಂತವ್ರಿಗೆ ಒಂದು ಪುಣ್ಯ ಅಂತ, ತಿಳಿಲಿಲ್ಲ ಕುಂತವ್ರಿಗೆ ಯಾರು ಪುಣ್ಯ ಅಂತ? ಹೆಂಗ್ರಿ ಹಂಗಾದ್ರೆ? ತಿಳಿಲಿಲ್ಲ ಕುಂತವ್ರಿಗೆ ಯಾರು ಪುಣ್ಯ ಅಂತ, ತಿಳಿದು ಕುಂತವ್ರಿಗೆ ಒಂದು ಪುಣ್ಯ ಅಂತ. ಅಲ್ರಿ, ಮತ್ತೆ ಯಾಕ್ರಿ ಅಂತಾರಲ್ಲ, ಅವಾಗ ಏನಂತಾರೆ ಇಲ್ಲಿ, ತಿಳಿದು ಕುಂದ್ರದ ಬಾಳ ಕಠಿಣ ಆಗೈತಿ. ಇಲ್ಲಿ ಮಹಾತ್ಮೆಯನ್ನ ತಿಳಿದು ಕುಂದ್ರದ ಬಾಳ ಕಠಿಣ ಆಗೈತಿ. ತಿಳಿಲಾರ್ದ ಕುಂದಿರ್ತಾನಂದ್ರ ಅವ್ನಿಗೆ ಯಾವ ಪುಣ್ಯ ಯಾಕೆ ಕೊಡಬಾರ್ದು ಅಂತ ಹೇಳಿದ್ರು ಮಕ್ಳು. ತಿಳಿಲಾರ್ದ ಕುಂತಾನ, ಇವ್ರು ತಿಳಿದು ಕುಂತವ್ರಿಗೆ ಒಂದ, ತಿಳಿಲ ಕುಂತಾಗ ಎರಡ ನೋಡ್ರಿ. ಅದಕ್ಕೆ ಮನುಷ್ಯನಿಗೆ ಮೊದಲು ಏನಾಗ್ಬೇಕು? ಕುಂದ್ರದು ಕಲಿಬೇಕು. ನಾವೆಲ್ಲಿ ಕುಂದ್ರಬೇಕನ್ನೋದು ಪ್ರಜ್ಞೆ ಬರಬೇಕು. ಯಾವಾಗ ಶ್ರೀಕೃಷ್ಣ ಪರಮಾತ್ಮ ವೈಕುಂಠದೊಳಗ ಮಲಗಿದಾಗ ದುರ್ಯೋಧನ ಮತ್ತೆ ಯಾರು ಅರ್ಜುನ ಹೋದ. ಅವ ದುರ್ಯೋಧನ ಕುಂತ ಏನ್ ಕುಂತಾರಿ? ತಲೆ ಹತ್ರ ಕುಂತ. ಕಾಲ ಹತ್ರ ಯಾರು ಕುಂತ್ರು? ಅರ್ಜುನ ಬಂದ. ಅರ್ಜುನನ್ ಮಾತು ಹೇಳಿದ, ಏನಂದ? ದುರ್ಯೋಧನ ಕೆಟ್ಟವರಂತಾರ, ದುರ್ಯೋಧನ ಬಾಳ ಒಳ್ಳೆಯವ. ಯಾಕೆ ಒಳ್ಳೆಯವಂದ? ನನ್ನ ಜಗ ಬಿಟ್ಟು ಕುಂತಾನ. ಅದಕ್ಕೆ ಮೊದಲು ಯಾವ ಜಾಗ ಗೊತ್ತಾಗಿರ್ಬೇಕು? ಹೇಳುವ ಶಾಸ್ತ್ರ ಪುರಾಣದೊಳಗ ಕುಂದ್ರು ಜಗ ಗೊತ್ತಿರ್ಬೇಕು ಅಂತ. ಏನ್ರಿ? ಕುಂದ್ರುವ ಜಗ ಗೊತ್ತಿರ್ಬೇಕು ಅಂತ. ಕುಂದ್ರಾದಲ್ಲಿ ಕುಂದಿರ್ಬೇಕು, ಸಿಂಹಾಸನದಾಗಿರ್ಬೇಕು.
ಹೇಳಲ್ಲ, ಕುಂದ್ರವ್ರಲ್ಲಿ ಕುಂದ್ರಬೇಕು, ಮುಂದೆ ನೆಲದ ಮೇಲೆ ಹಾಸಿಗೆ ಮೇಲೆ ಕುಂದ್ರಬೇಕು, ಹಿಂಗ್ ಕುರ್ಚಿ ಮೇಲೆ ಕುಂದ್ರಂಗಿಲ್ಲ. ಹಿಂಗ ಈ ಮಹಾತ್ಮ ಶಾಸ್ತ್ರದ ಅಷ್ಟಂಕಿ ನಡೆಯಕ್ ಆಗಲ್ಲ. ಎಷ್ಟು ನಿಂತೈತೆ ಅಷ್ಟೇ ಪ್ರಯತ್ನ ಮಾಡೋದು. ಯಾವಾಗ ಕೃಷ್ಣ ಪರಮಾತ್ಮ ಎದ್ದ, ಯಾರ್ ಕಂಡ್ರಿ ಮೊದಲ? ಅರ್ಜುನ ಕಂಡ. ಅರ್ಜುನಿಗೆ ಏನಂದ ಕೃಷ್ಣ ಪರಮಾತ್ಮ? ಅರ್ಜುನ ನಿನಗ ನಮಸ್ಕಾರಪ್ಪ ಅಂದ. ನಮಸ್ಕಾರ ಅಂದವ್ರು ಯಾರು ಮೊದಲ? ನೀವಂದ್ರಿ, ನಾವಂದ್ವಿ, ಯಾರಂದ್ರು? ಪರಮಾತ್ಮ ಮನುಷ್ಯನಿಗೆ ಮೊದಲ ನಮಸ್ಕಾರ ಅಂದ. ಹ ಅವಾಗ ನಾವು ನಮಸ್ಕಾರ ಅಂತೇವೆ. ಮುಂಜಾನೆ ಎದ್ದು ಬಂದಾಗ ನೋಡ್ರಿ, ನಮಸ್ಕಾರ ಸಂತರ ಅಂದಾಗ ನಾವು ನಮಸ್ಕಾರ ಅಂತೇವಿ. ಅದು ಯಾರಂದಿದ್ದು? ಕೃಷ್ಣ ಪರಮಾತ್ಮ ಅಂದಿದ್ದು ದ್ವಾಪರ ಯುಗದೊಳಗ. ದ್ವಾಪರ ಯುಗದೊಳಗ ಅಂದಿದ್ದು ಇನ್ನು ಕಲಿಯುಗದಾಗ ನಡೀತೈತಂದ್ರ ಇದ್ರ ಸಾಮರ್ಥ್ಯ ಎಷ್ಟೈತಿ ಮೊದಲು ತಿಳ್ಕೊಳ್ಳಿ ಅಂತಾರ. ಇದ್ರ ಸಾಮರ್ಥ್ಯ ಎಷ್ಟೈತಿ, ಹ ಇದರ ಅರ್ಥ ಎಷ್ಟೈತಿ? ದ್ವಾಪರ ಯುಗದೊಳಗ ದ್ವಾಪರ ಯುಗದ ಒಳಗ ಎಷ್ಟಾಯ್ತು ದ್ವಾಪರ ಯುಗದ ಅಂಶ? ಎಂಟು ಲಕ್ಷ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ದ್ವಾಪರ ಯುಗದ ಅಂಶ. ಕಡೆ ಅಂತಿನೊಳಗ ಆಗಿದ್ದೇನು ಯುದ್ಧ, ಕಡೆ ಅಂತಿನೊಳಗ ನಡೆದಂತ ಯುದ್ಧದೊಳಗಿಂದ ಈಗ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಕಲಿಯುಗದ ವಿಷಯ ಇದ್ರೊಳಗೆ ಹೇಳಿದ. ಅವಾಗಿಂದ ಈಗ ಬೇಕಾಗಿತ್ರಿ? ಹ? ಮಾಡಿದ ಸತ್ಯ ಧರ್ಮ ಇದ್ರ ದ್ವಾಪ ಕರ್ತಾಯುಗ ಅಲ್ಲ, ದ್ವಾಪರ ಯುಗ ಅಲ್ಲ, ಕಲಿಯುಗ ಅಲ್ಲ. ನೀವ್ ಎಷ್ಟು ಪರಂಪರೆ ಇದ್ರು ಅದು ಸದಾ ಇರ್ತದಂತ. ಯಾವಾಗ ದುರ್ಯೋಧನ ಏನಂದ? ನಾನ್ ಮೊದಲು ಬಂದೇನೆ, ಅರ್ಜುನ ಹೆಂಗ ನಮಸ್ಕಾರ ಮಾಡಿದೆ ಅಂದ. ಅವಾಗ ಏನಂದಾರೆ ಅರ್ಜುನ್? ದುರ್ಯೋಧನ, ನಿನ್ನ ನಾನ್ ನೋಡಿಲ್ಲ ಅಂದಾರಿ. ಯಾಕೆ ನೋಡಿಲ್ಲ ಅಂದ? ನೀ ಹಿಂದ್ ಕುಂತಿ ಕಾಣ್ತೇನು ಅಂದ. ಪರಮಾತ್ಮ ಕಂಡಿದ್ದಿಲ್ಲ, ದುರ್ಯೋಧನ ಕಂಡಿದ್ದಿಲ್ಲ. ದುರ್ಯೋಧನ ಅಂದಿಲ್ಲ ಅವ್ರಿಗೆ, ಶಿವೋಧನ ಅಂದಾರಿ. ಯಾರು? ಪರಮಾತ್ಮ ಶಿವೋಧನ ಅಂದ. ದುರ್ಯೋಧನ ಅಂದ್ರೆ ಸಿಟ್ಟು ಬರ್ತೈತೆ ಅಂತೇಳಿ ಶಿವೋಧನ ಅಂದ. ಏ ಕೋಪ, ನಿನ್ಗೂ ನಮಸ್ಕಾರ ಅಂದ. ಅರ್ಜುನಿಗೆ ಯಾವ ನಮಸ್ಕಾರ ಅಂದ ನೋಡಿ. ನಮಸ್ಕಾರದೊಳಗು ಪದ್ಧತಿ ಐತಿ. ಜೀವಾಳದಿಂದ ನಮಸ್ಕಾರ ಅರ್ಜುನ ಅಂದಿದ್ದ. ಎಲ್ಲಿಂದ? ಅವರು ತಮ್ಮ ಹೃದಯದಿಂದ ಪ್ರೇಮದಿಂದ ಅರ್ಜುನನಿಗೆ ನಮಸ್ಕಾರ ಅಂದಿದ್ದ. ದುರ್ಯೋಧನಿಗೆ ನಮಸ್ಕಾರ ಅಂದಲ್ಲ. ಏನಂದ? ನಮಸ್ಕಾರ ಅಂದ. ಎಲ್ಲಿಂದ? ಬಾಯಿಂದ ಹೊರಗೆ. ಅಂದ್ರೆ ನಮಸ್ಕಾರದೊಳಗು ಬಹಳ ಪದ್ಧತಿ ಇದಾವ. ಡೊಂಗಿ ನಮಸ್ಕಾರ ಬೇರೆ ಬ್ಯಾರೆ, ನಮ್ಮ ಹೃದಯದೊಳಗಿಂದ ಬರೋ ನಮಸ್ಕಾರ ಬೇರೆ. ಡೊಂಗಿ ನಮಸ್ಕಾರ, ನೀ ಸಾಯಿತನ ನಮಸ್ಕಾರ ಮಾಡಿದ್ರು ಅದು ಉಪಯೋಗ ಇಲ್ಲ ಜೀವನಕ್ಕ, ಅದು ಎಂದೂ ಪ್ರಯೋಜನ ಇಲ್ಲ. ನಾವ್ ಯಾವ ನಮಸ್ಕಾರ ಇರ್ಬೇಕು? ಹೃದಯದಿಂದ ನಮಸ್ಕಾರ ಇರ್ಬೇಕು. ಯಾವಾಗ ನಾ ಕಂಡಿಲ್ಲೇನಂತ ಕೇಳಿದಾಗ, ನೀ ಹಿಂದೆ ಕುಂತಿಯಪ್ಪ, ನನ್ಗೆ ಹೆಂಗ್ ಕಾಣ್ಬೇಕಂದ. ಅವಾಗ ಏನಂದಾರಿ? ಕಾಣ್ತಿದ್ದಿಲ್ಲ, ಕಾಣ್ತಿದ್ರು ನೋಡಿ. ನವಲಿಗೆ ಆದರ್ಶದ ಕಣ್ಣ ಮೈತುಂಬ ಅದಾವ, ಒಂದ್ ಕಡೆ ಇರಾಕಿಲ್ಲ. ಪರಮಾತ್ಮನಿಗೆ ಇಲ್ಲಿ ಏನ್ ಹೇಳ್ತಾರ ಭಗವದ್ಗೀತಾ ಒಳಗ?
देखा नवीन तया प्रभूची अद्भुत ಪ್ರೇಮ ಭಕ್ತಾಚಿ ಸಾರ್ಥಾಪನ ಪಾರ್ಥಾಚಿ ಕಳಿತೋಸೆ. ನವನಿಗೆ ಒಂದ್ ಕಡೆ ಆದರ್ಶದ ಕಣ್ಣು ಇರಾಕಿಲ್ಲ, ದೇವರಿಗೆ ಮೈ ತುಂಬ ಕಣ್ಣಿದ್ವು, ಕಾಣಲಿಲ್ಲ ಖಂಡಿತ. ಆದ್ರೆ ಏನಂದ ದೇವರು, ನೀ ನನಗಿನ್ನ ಕಂಡಿಲ್ಲ ಅಂದ. ಯಾಕಂದ? ಇಂಥ ದುರಂಕಾರಿಗಳಿಗೆ ದೇವರೆಂದು ಕಾಣೋದಿಲ್ಲ. ಹ ಅದಕ್ಕ ಮುಂದೆ ಯುದ್ಧ ಸಮಯದಲ್ಲಿ ಬಂದಾಗ ಅದಕ್ಕೆ ಮನುಷ್ಯ ನಾವ್ ಎಲ್ಲಿ ಕುಂದ್ರಬೇಕು, ಈ ತಾಯಿಯ ಮಹಿಮೆ ಎಲ್ಲಿ ಕುಂತ ಕೇಳಬೇಕು. ಕೃಷ್ಣ ಯಾರಿದ್ದ? ಇದೇ ದೇವಿ ಇದ್ದ. ಹರಿನು ನಾನೇ, ಹರನು ನಾನೇ. ನನ್ನ ಬಿಟ್ಟ ಹರಿ ಇಲ್ಲ, ಹರನ ಬಿಟ್ಟ ನಾನಿಲ್ಲ. ತಾಯಿನೂ ನಾನೇ, ಹರಿನು ನಾನೇ ಅಂತ ಎನಿಸಿಕೊಂಡ ಬಂದಂತ ಜಗನ್ಮಾತೆ ಜಗಜ್ಜನನಿ ಅಂತ ಹೇಳ್ತಾ ಎರಡನೇ ಅಧ್ಯಾಯದೊಳಗ ಚಂಡಮುಂಡ ಸಂಹಾರ ಆಗಿ ಇನ್ನು ಮುಂದ ರಕ್ತ ಬೀಜಾಸುರ ಬರ್ತಾನ. ಅವೇನು ವರ್ಣಿಸ್ತಾನೋ, ಅವ್ ಯಾವ ರೀತಿ ತರಗಿದ್ದ ಮಾಡ್ತಾನೋ, ನಾಳೆ ಬಹಳ ಅದ್ಭುತ ಕಾರ್ಯಕ್ರಮದ ಇವತ್ತಿನಿಂದ ಮುಂದೆ ನಾಳೆ ಮತ್ತೆ ಸ್ಟ್ರಾಂಗ್ ಇರ್ತದ. ಇದ ದೇವಿ ಪುರಾಣದೊಳಗ ಯಾವಾಗ ನಿಧಾನ ಹೇಳ್ಬೇಕಂದ್ರು ಕೂಡ ಸೌಂಡ್ ಕಡಿಮೆ ಮಾಡಿ ಹೇಳ್ಬೇಕಂದ್ರು ಬರುದಿಲ್ಲ. ಯಾಕ? ಅದು ದೇವಿ ಪುರಾಣ ಸ್ಟ್ರಾಂಗ್ ಇರುವಂತ ಯಾವಾಗ್ಲೂ ಸ್ಟ್ರಾಂಗ್ ಬರೋದು. ಅಂದ್ರ ಸ್ಟ್ರಾಂಗ್ ಯಾವ ಮಾತು ಬರ್ತದ, ಆ ಯಪ್ಪ ಅಂದ್ರೆ ಯಾವ ಮಾತ ಮತ್ತ ಅದನ್ನ ಕಾಳಜಿ ಮಾತಾಡುದು ಅದು ಶಬ್ದ ಊರ ಬರೋದಲ್ಲ. ಯಾವ ಊರ ಬರ್ತದ, ಯಾವ ಸಂದಕ ಬರ್ತದ, ಅವನ್ನ ವಿಚಾರ ಮಾಡಿ ಮಾತಾಡಿದಾಗ ಆ ತಾಯಿ ಏನ್ ಮಾಡ್ತಾಳ, ನಿನ್ನ ಬಾಯೊಳಗ ನಿನ್ನ ಹೃದಯದೊಳಗ ನಿನಗ್ ಮಾತಾಡಕ್ ಬರ್ಲಿದ್ರು ಕೂಡ ನನ್ನ ಭಕ್ತನಾಗಿ ನೀವು ಕುಂತಿ ಅಂದ್ರ ನಾನು ಮಾತಾಡ್ತೇನೆ, ನನ್ನ ಭಕ್ತರ ಕೇಳ್ತಾರಂತ ಜಗನ್ಮಾತೆ ಜಗಜ್ಜನನಿ ಹನ್ನೆರಡನೇ ಅಧ್ಯಾಯದೊಳಗೆ ಹೇಳ್ತಾಳ. ಸುನ್ನಾತ್ರೆ ಯಥಾಮತಿ ಪ್ರಕಾರವಾಗಿ ಆ ತಾಯಿಯ ಪಾದಕ್ಕೆ ನನ್ನ ದೀರ್ಘದಂಡ ನಮಸ್ಕಾರ ಸಲ್ಲಿಸುತ್ತಾ ಈ ಕುಂತಂತ ಶ್ರವಣ ಕೇಳುವಂತ ಪುಣ್ಯಾತ್ಮರಿಗೆ ನನ್ನ ಹೃದಯ ಪೂರ್ವಕವಾಗಿ ಗುರುವಿಗೆ ನಮಸ್ಕಾರ ಸಲ್ಲಿಸಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ.
ಪಾಟೀಲ.